ಅಲ್ವಾ? ಎಷ್ಟು ಚೆನ್ನಾಗಿತ್ತಲ್ವಾ ಮನೆಯೆಲ್ಲ? ಹಾಂ, ಚೆನ್ನಾಗಿತ್ತು. ನಿನ್ಗೇನು ಅನ್ಸ್ತು? ನೋಡ್ದ್ಯಲ್ಲ, ಎಷ್ಟು ದೊಡ್ಡ ಮನೆ ಅಲ್ವಾ? ಅಲ್ಲಿ ತಾರಸಿ ಮನೆನೂ ಐತೆ. ಇದ್ರಾಳಲ್ವಾ ಗಂಡ್ಮಕ್ಳು, ಅದೊಂದು ಮನೆ ಇದೊಂದು ಮನೆ ಅಂತೆ. ನಮ್ಮ ಬಂಗಾರಿಗೆ ಆ ತಾರಸಿ ಮನೆನೇ ತಗೊಬಿಡಿ ನೀವು ಅನ್ಬೇಕು. ಅಯ್ಯೋ, ನೀನು ಹೇಳ್ದಂಗೆ ಅದದ. ಯಾಕಾಯ್ಕಿಲ್ಲ? ನಮ್ಮ ಬಂಗಾರ ಇವಾಗ ಅಷ್ಟು ದೊಡ್ಡ ಮನೆ ಸೊಸೆಯಾಗೋಯ್ತಾಳೆ. ನನ್ಗಂತೂ ಎಷ್ಟು ಖುಷಿ ಆಯ್ತದೆ ಅಂತ, ಅವಳಿಗಿಂತ ಜಾಸ್ತಿ ನನಗೆ ಖುಷಿ ಆಯ್ತದೆ. ಹುಡುಗನು ನೋಡಕ್ಕಷ್ಟು ಚೆನ್ನಾಗವನೆ. ವರದಕ್ಷಿಣೆ ಅಂತ 1 ರೂಪಾಯಿ ವರದಕ್ಷಿಣೆ ಇರಲಿ, ನಮ್ಮ ಮನೆ ಮದುವೆ ಖರ್ಚು, ಆಮೇಲೆ ನಮ್ಮ ಬಂಗಾರಿಗೆ ವಾಲೆ ಜುಮ್ಕಿ ಎಲ್ಲ ಮಾಡ್ತಾರಂತೆ. ಎಷ್ಟೊಂದು ದುಡ್ಡಿರ್ಬೇಕಲ್ವಾ? ನಮ್ಮ ಬಂಗಾರಿ ಅಂತೂ ಅದೃಷ್ಟವಂತೆ ಅಂದ್ರೆ ಅದೃಷ್ಟವಂತೆ. ಅಲ್ಲ ಅಕ್ಕ, ಅಷ್ಟೆಲ್ಲ ಇದ್ರುವೆ ಒಳ್ಳೆ ಕಡೆ ನೋಡಿ ಮಾಡ್ಬೋದಿತ್ತಲ್ಲ. ಅವ್ರು ಯಾಕೆ ನಿಮ್ಮ ಮಗಳನ್ನ ಮದುವೆ ಐತಿದಾರೆ, ಎಲ್ಲ ನಾವೇ ಖರ್ಚಾಕ ಮಾಡ್ಕೋಯ್ತೀವಿ ಅಂತ? ಏನಾದರೂ ತೊಂದರೆ ಇರ್ಬೋದೇನೋ, ಅಕ್ಕಪಕ್ಕ ನೋಡಿ ವಿಚಾರಿಸು. ಅಷ್ಟೆಲ್ಲ ಸುಮ್ಮನೆ ಆಸ್ತಿ ಬದುಕಾಟ ಆದಾಯ ಅಷ್ಟೆಲ್ಲ ಇದ್ರುವೆ ಯಾರು ಬೇಕಾದ್ರೂ ಹೆಣ್ಣು ಕೊಡ್ತಾರಪ್ಪ. ಮದುವೆ ಖರ್ಚು ಹಾಕೊಂಡು ಹುಡ್ಗಿಗೆ ಒಡವೆ ಮಾಡಿಸ್ಕೊಂಡು ನಾವೇ ಮದುವೆ ಮಾಡ್ತೀನಿ ಅಂತ ಯಾರವ ಹೇಳೋರು? ಹಂಗೆ ಯಾಕೋ ಅಕ್ಕ, ಒಂಚೂರು ವಿಚಾರಿಸೋದು ಒಳ್ಳೇದು ನೀನು. ಏ, ಸುಮ್ ಕೂತ್ಕೋ ಶಿಲ್ಪ. ನಮ್ಮ ಬಂಗಾರಿ ನೋಡಕ್ ಚೆನ್ನಾಗವಳಲ್ಲ, ಅದಕ್ಕೆ ನಮ್ಮ ಬಂಗಾರಿ ಇಷ್ಟ ಆಗ್ಬಿಟ್ಟದೆ ಹುಡುಗಂಗೆ. ಹುಡುಗ ನನ್ನ ಮದ್ವೆ ಆದ್ರೆ ಇದೇ ಹುಡುಗಿನ ಮದ್ವೆ ಆಗೋದು, ಇನ್ ಮದ್ವೆನೇ ಬೇಡ ಅಂದದಂತೆ. ಆ ನೋಡಿದ ತಕ್ಷಣ ಹಂಗೆ ಹೇಳ್ತದಂತ? ಹ್ಞೂ ಅಂತೀನಿ. ನನಗೆ, ನನ್ನ ಗಂಡಂಗೆ, ಬಂಗಾರಿಗೆ ಎಲ್ರಿಗೂ ಇಷ್ಟ ಆಗದೆ ಸಂಬಂಧ. ಇಷ್ಟು ಸಂಬಂಧ ಬಿಟ್ರೆ ಇನ್ನಿದಕ್ಕಿಂತ ಒಳ್ಳೆ ಸಂಬಂಧ ಸಿಗಕ್ಕಿಲ್ಲ. ಅವರೇ ಒಂದು ಡೇಟ್ ಫಿಕ್ಸ್ ಮಾಡಿ ನಿಮ್ಗೆ ಹೇಳ್ತೀವಿ, ದೇವಸ್ಥಾನದಲ್ಲಿ ಮದ್ವೆ ಎಲ್ಲ ಫಿಕ್ಸ್ ಮಾಡಿ ಹೇಳ್ತೀವಿ, ನೀವು ಬನ್ನಿ. ಏನಿಲ್ಲ, ಬಂದ್ರೆ ಸಾಕು ನೀವು ಹುಡುಗಿ ಕರ್ಕೊಂಡು ಅಂತ ಅಂದವ್ರೆ. ಇದಕ್ಕಿಂತ ಇನ್ನೇನು ಬೇಕು ಹೇಳು? ಅಕ್ಕಪಕ್ಕ ವಿಚಾರಿಸ್ಬೇಕಿತ್ತು ನಾವು ಅಲ್ವಾ? ಅಯ್ಯೋ, ಏನು ವಿಚಾರಿಸಿ? ಅಮ್ಮನ್ ನೋಡಿದ್ರೆ ಗೊತ್ತಾಯ್ಕಿಲ್ವಾ ಎಷ್ಟು ಒಳ್ಳೆಯವಮ್ಮ ಅಂತ? ಅವ್ ಬಂಗಾರಿ ವಾರ್ಗಿತ್ತಿನೂ ಅಷ್ಟೇ, ನಮ್ಮ ಬಂಗಾರಿ ಹಂಗೆ ಎಷ್ಟು ಚೆನ್ನಾಗಿ ಮಾತಾಡ್ಸ್ತಿದ್ದ ಹುಡುಗಿ. ನನ್ಗಂತೂ ಭಾರಿ ಖುಷಿ ಆಯ್ತು. ಹೆಂಗೋ ಬಿಡವ, ಒಳ್ಳೆ ಕಡೆಗೆ ಮಗ್ಳು ಕೊಡ್ತಿದ್ಯಲ್ಲ, ಇನ್ನೇನು? ಅದೇ ಸಂತೋಷ ನನ್ಗುವೆ. ಅಯ್ಯೋ, ನನ್ನ ಜೀವನಾರು ಹಿಂಗೈತೆ, ನನ್ನ ಮಗ್ಳಾರು ಚೆನ್ನಾಗಿರ್ಲಿ ಅಂತ ಅದೇ ಆಸೆ ನನಗೆ. ಎರಡು ಮನೆ, ತೋಟ ತೋಟ ಎಷ್ಟು ಚೆನ್ನಾಗದೆ ಅಲ್ವಾ? ತೆಂಗಿನ ತೋಟ, ಎಳ್ನೀರು ಕಾಯಿ ಅನ್ಕೊಂಡು ಅರ್ದ್ರ ಒಸಿ ದುಡ್ಡಾಗದ. ಅಡಿಕೆ ತೋಟ ಐತೆ, ಹೊಲ ಗದ್ದೆ ಎಷ್ಟು ಚೆನ್ನಾಗವೆ ಅಲ್ವಾ? ನನ್ಗಂತೂ ತಗರಿಕಾಯಿ ಕುಯ್ಕೊ ಬರೋಣ ಅಲ್ಲೇ ಅನ್ಸ್ತು. ತಗರಿಕಾಯಿ ಎಲ್ಲ ಹಾಕೋರೆಲ್ಲ. ಹಂಗೋರ್ ಕುಯ್ಕೋಗಿ ಸಾರ್ಗೈತವೆ ಅಂತಿಲ್ವಾ? ನೀನೇ ಬೇಡ ಬೇಡ ಅನ್ಬಿಟ್ಟೆ. ಏ ಸುಮ್ನಿರು, ಇನ್ನು ತಂದವ್ರು ಏನಾರು ಅನ್ಕೊಳಕಿಲ್ವಾ? ಅದಕ್ಕೆ ಬೇಡ ಅಂದೆ. ನಮ್ ಬಂಗಾರಿಯ ಮನೆಗೆ ಹೋದ್ಮೇಲೆ ರಾಣಿ ರಾಣಿ ತರ ಇರ್ತಾಳೆ. ಒಳ್ಳೊಳ್ಳೆ ಸೀರೆ, ಒಡವೆ. ಈಗಿನ ಚಿನ್ನದ ರೇಟಲ್ಲಿ ಏನಾರು ಚಿನ್ನ ಮುಟ್ಟಾಕತ್ತದ? ಅವ್ರ ಹತ್ರ ಒಸ್ಸಿ ಒಡವೆ ಇಲ್ವಂತೆ, ಅವ್ರ ಅತ್ತೆ ತಾವ್ ಇದ್ದದಂತೆ, ವಾರ್ಗಿತ್ತಿತ್ತವು, ಗಂಡೆ ಕುಳ್ತವು. ಮಗ್ಳಿಗಂತೂ ಒಸ್ಸಿ ಮಾಡ್ಸಿಲ್ವಂತೆ. ಎರಡೆಳೆ ಮಾಂಗಲ್ಯ ಚೈನ್ ಮಾಡ್ಸಿರಂತೆ. ಈಗ ಉದ್ದಾಗಿರೋ ನಕ್ಲೆಸ್ಸು, ಆಮೇಲೆ ಶಾರ್ಟ್ ನಕ್ಲೆಸ್ಸು, ಬಾಳೆ ಜುಮ್ಕಿ ಎರಡ್ ಮೂರ್ ತರ ಮಾಟಿ ಅಂತೆ. ತವಿಕೊಳ್ಳಕ್ಕೆ ಹೋಗೋ ಬರೋತಕ್ಕೆ ಇಕ್ಕೊಳಕ್ಕೆ ಒಸ್ಸಿ ಒಡವೆ ಅಲ್ವಂತೆ. ಯಾರು ಹೇಳಿದ್ರು ಹಂಗಂತ? ಯಾವ ಹುಡ್ಗಿ ಬಂಗಾರಿಯವರು ಅರ್ಗಿತಿ ಹೇಳಿಲ್ವಾ? ಅವೆಲ್ಲ ಹೇಳಿದ್ಲ? ನಾವು ನಿನ್ ಜೊತೆ ಇದ್ಮೇಲೆ ಅದೇ ಯಾವಾಗ ಹೇಳಿದ್ಲು? ಏ, ನೀವೆಲ್ಲ ಆಚೆಲಿದ್ರಿ ಕೂತಿದ್ರಲ್ಲ, ಆಗ ನಾನು ಒಳಗಿತ್ತಿಲ್ವಾ, ಹಾಗೆ ಹೇಳ್ತಿದ್ದೆ ಎಲ್ಲನೂ. ಏನು ಯೋಚನೆ ಮಾಡಬೇಡಿ, ಬಂಗಾರಿ ನಾನು ಸ್ವಂತ ತಂಗಿ ತರ ನೋಡ್ಕೋತೀನಿ, ಇಲ್ಲಿ ಏನು ಅವಳು ಕೊರತೆ ಆಗಲ್ಲ ಅಂತೆಲ್ಲ ಹೇಳ್ತಿದ್ಲು ಪಾಪ. ವಾ, ಎಲ್ಲ ಕೇಳ್ಕೊ ಬಂದ್ಬಿಟ್ಟಿದ್ಯೇನೋ ಹಂಗಾರೆ? ಹ್ಞೂ, ಮತ್ತೆ ಹಂಗೆ ಬರೋಕ್ಕಾಗದ? ಅಲ್ಲಂತ ತಿಳ್ಕೊಂಡೇ ಬಂದೀನಿ. ನನ್ಗಂತೂ ಯಾವಾಗ ಮದ್ವೆ ಡೇಟ್ ಫಿಕ್ಸ್ ಮಾಡೋರೋ, ಯಾವಾಗ ಮದ್ವೆ ಆದದು, ಯಾವಾಗ ನಮ್ಮ ಬಂಗಾರಿ ಅವ್ರ ಮನೆಗೆ ಹೋಗಿ ರಾಣಿ ಥರ ಇರ್ತಾಳೋ ಅಂತ ಅನ್ಸ್ತೈತೆ. ಕಣ್ ತುಂಬ ನೋಡ್ಬೇಕು ಅವಳು. ಒಳ್ಳೆ ಒಡವೆ, ಒಳ್ಳೆ ಸೀರೆ. ನಾವಂತೂ ದರಿದ್ರಗಳು. ಇವಾಗ ಯಾವಾಗ ಒಂದ್ ಜೊತೆ ಇತ್ತಳೆ ವಾಲೆ ತಗೊಂಡು ಇಕ್ಕಳಕ್ಕಾಯ್ಕಿಲ್ಲ. ನನ್ ಮಗ್ಳಾರು ಬಂಗಾರದ ವಾಲೆ ಇಕ್ಕಳ್ಳಿ.
ಯಾಕೆ ನಿಮ್ಮ ಅವ್ವ ಯಾರು ಬಂದಿತ್ತಿಲ್ವಲ್ಲ, ಹೇಳ್ತಿಲ್ವಾ ನೀನು? ಅಯ್ಯೋ ಮಣಿ, ನಾನು ಹೇಳ್ತಿಲ್ವಾ, ನಮ್ಮ ಅವ್ವ ಬರ್ನಿಲ್ವಲ್ಲ. ಹೋಗೋದ್ ನಾಳೆ ಅನ್ನಂಗೂ ಹೇಳ್ಬಿಟ್ಟು ಬಂದೆ ಸಂಜೆ ಹೊತ್ತು. ತಿರ್ಗಾ ಹೋಗುವಾಗ ನಿಮ್ಮನ್ನೆಲ್ಲ ಕರೆದ್ನಲ್ಲ, ಆಗು ಅದಕ್ಕೂ ಮುಂಚೆನೆ ಹೋಗೋ ಒಂದ್ಸತಿ ಕರೆದೆ, ಬರ್ನಿಲ್ಲ. ನಾನು ಏನು ಮಾಡನೆ? ನನ್ನ ತಮ್ಮಂಗೆ ಎದ್ರಕೊಂಡು ಎದ್ರಕೊಂಡು ಯಾರು ಬರೋಕಿಲ್ಲ. ಬರ್ದವ್ರು ಇರ್ಲಾ ಇರ್ಲಾಕು ಏನು ಕಾಲ್ ಕಟ್ಟಕ್ಕಾಗದ ಎಷ್ಟು ಅಂತ ಕರೆಯನ್ನೇ. ನಾನು ಕರ್ದಿ ಕರ್ ಸಾಕಾಯ್ತು. ಅದ್ ಗಂಡನ ಕಡೆಯವ್ರು ಬತ್ತಿದ್ರಲ್ಲ ಅವತ್ತು ಕರ್ದೆ, ಬವ್ವ ಬಾರೋಜ ಅಂತ. ಹ್ಞೂ, ಅದೇನಪ್ಪ ಅವ್ರ ಮನ್ಸಲ್ಲಿ ಅದೇನಿದದು. ಅವ್ರು ಬಂದಂಗೆ ಮಾಡ್ಲಿ ಬಿಡು. ಈಗೇನು ಈ ಸತಿ ಇನ್ನೇನು ನನ್ನ ಮಗಳು ಮದ್ವೆ ಆಗ್ಬಿಟ್ರೆ ಯಾವ ಚಿಂತೆನೂ ಇಲ್ಲ. ಇಷ್ಟು ದಿನನೇ ಇಲ್ಲ, ಈಗ ಯಾಕೆ ಬುರೋತಾಗಿ ಹೋಗ್ಲಿ ಬಿಡು, ಆಯ್ತು. ಸರಿ ಆಯ್ತು, ಬರ್ತೀನಿ. ಸಾರೇನು ಅವರೆಕಾಳು ಸಾರಾ? ಹ್ಞೂ, ತರಕಾರಿ ಜೊತೆ ಹಾಕ್ತೀನಿ. ಎಷ್ಟು ಕೆಜಿ? 40 ರೂಪಾಯಿ. ಹ್ಞೂ, ನಾನು ತಗೊಬರ್ಬೇಕು. ಸರಿ ಬರ್ತೀನಿ. ಹಾಲು ತಂದು ಟೀ ಮಡಿಕ ಕುಡಿತೀನಿ. ತಲೆ ಒಸಿ ನೋಯ್ತಲ್ಲ. ಅಂಗಡಿಗೆ ಹೋಯ್ತೈತೆ ಕೂತಿದ್ರಲ್ಲ, ಅದಕ್ಕೆ ಬಂದೆ. ಸರಿ ಆಯ್ತು, ಹೋಗು. ಅಲ್ಲ ಕನ್ಯಾಕ, ಏನ್ ಬಿಲ್ಡಪ್ ಕೊಡ್ತಾಳಲ್ವಾ? ಈ ಪಾಟಿ ಬಿಲ್ಡಪ್ ಕೊಟ್ಟಾರ ಕೊಡ್ತೀನಂತ. ಏನೋ ಕೋಟ್ಯಾಧೀಶರ ಮನೆ ಕೊಡ್ತಾಳೆ ಮಗಳನ್ನ. ಎಷ್ಟಿದ್ರೇನು ಅಡುಗೆ ನೋಡ್ದ, <laughs> ಅಡುಗೆ ಯಾವ ಥರ ಮಾಡ್ತಿದ್ರು ಅಂತ. ಅಯ್ಯೋ, ಅಡುಗೆ ಯಾರವ ಅಂತ ಅಡುಗೆ ನಾನು ಹೊಸ್ಕೈದ್ರು ಉಣ್ಣಕ್ಕಿಲ್ಲ. ಪಾಟಿ ಕೊಚ್ಕೋತಾಳೆ. ಅವ್ರ ಅಡುಗೆ ಹೆಂಗ್ ಮಾಡ್ಸಿದ್ರು ಅಂತ ನೋಡ್ತಿಲ್ವಾ? ಏನೋ ಒಂದಿಷ್ಟು ಬಾತು, ಅದ್ಯಾವುದು ಆಲೂಗೆಡ್ಡೆ ಗೊಜ್ಜು ಬಿಟ್ರೆ ಅನ್ನ ಸಾರು. ಇನ್ನೇನಂದ್ರೆ ಏನಿಲ್ಲ, ಬಾತು ಪಲ್ಯ ಅನ್ನ ಸಾರು. ಎರಡು ಮೂರು ಥರ ಪಲ್ಯ ಬೇಡವಾ? ಅಷ್ಟೊಂದು ಆಸ್ತಿ ಮಡಿಕೊಂಡೇನು ತಿನ್ನಕ್ಕೆ ಉಣ್ಣಕ್ಕೆ ಇಲ್ಲ ಅಂದಮೇಲೆ ಇನ್ಯಾಕೆ ಏನು ಮಡಿಕೊಂಡು ಏನು ಪ್ರಯೋಜನ? ಗೌರಿ ಒಂದು ಆಡ್ತಾಳೆ, ಕೊಚ್ಕೋತಾಳೆ ಕೊಚ್ಕೋತಾಳೆ. ನಾನು ಕ್ವಾಪತ್ ಬಿಟ್ಟಿದ್ದೀನಿ. ಏನೋ ಇನ್ನೊಸಿ ಜಾಸ್ತಿ ಮಾತಾಡಿದ್ರೆ ಹಂಗೆ ಅನ್ನುವೆ ನಾನು. ಪಾಟಿ ಮಡಗಿರೋರು ಅಷ್ಟೊಂದಿರೋರು ಯಾಕೆ ಅಡುಗೆ ಹಂಗೆ ಮಾಡ್ಸಿದ್ರು? ಎರಡೇ ಎರಡು ಥರ ಬಾತ್ಕೋ ಒಂಚೂರು ಎಣ್ಣೆ ಬಿಟ್ಟಿಲ್ಲ. ಎಣ್ಣೆ ಇಲ್ಲ, ಒಂದು ಈರುಳ್ಳಿ ಹಾಕಿದಾರೋ ಇಲ್ವೋ, ಒಂದು ಸಾಂಬಾರ್ ಸೊಪ್ಪು ಹಾಕಿದಾರೋ, ಚಕ್ಕೆ ಲವಂಗ ಏನು ಬಿಳಿ ಅನ್ನದಂಗಿತ್ತು. ಏನಂದ್ರೆ ಏನೂ ಇತ್ತಿತ್ತಿಲ್ಲ. ಹ್ಞೂ, ಅಂತ ಊಟವ ನಾವು ಬಿಡ್ದಿನಾನು ಮಾಡ್ಕೊಂಡು ಉಣ್ಣಕ್ಕಿಲ್ಲ. ಬೀಗ್ರ ಮನೆಯವ್ರು ಬಂದವ್ರೆ, ಅಡುಗೆ ಹೆಂಗ್ ಮಾಡಿಸ್ಬೇಕು? ಅಯ್ಯೋ, ಅವರು ನೋಡೋರ್ಕಂತಾಕೋ, ಇವ್ರ ಮಕ ನೋಡಿ ಮಾಡ್ಸೋರೇಕಂತೆ. ಎಲ್ಲೂ ಹೆಣ್ ಸಿಕ್ನಿಲ್ವೇನೋ, ಅದಕ್ಕೆ ಕೊನೆಗೆ ಯಾವುದೋ ಒಂದಂತ ಕಟ್ಕೋತವ್ರೆ. ಇವಳು ಅದಕ್ಕೆ ಏನು ಹೊಲ ಆಡ್ತಾಳೆ. ಅವಳ ಮಾತು ಅಂದ್ರೆ ಆಯ್ಕಿಲ್ಲ ನನಗೆ. ಏನು ನಾವೇನು ಜೊತೆಲಿ ಹೋಗಿತ್ತಿಲ್ವಾ, ನೋಡಿಲ್ವಾ? ಅದು ಯಾವಾಗವ ಹೇಳ್ಬಿಟ್ಲು ಒಡವೆ ಅಷ್ಟದೇ ಇಷ್ಟದೇ ಅಂತ. ಅವಳ ಜೊತೆನೇ ಇದ್ವಲ್ಲ ನಾವು. ಎಲ್ಲ ಬಿಲ್ಡಪ್ ಅಂತ ಹಾಕೋ, ಏನೂ ಇಲ್ಲ. ಅವಳು ಯಾವಾಗ ಹೇಳಕ್ ಬಂದಿದ್ಲು ಇವಳಿಗೆ? ಇವಳ ಹುಟ್ಟಿಸ್ಕೊಂಡು ಹುಟ್ಟಿಸ್ಕೊಂಡು ಒಂದಕ್ಕೆ ನೂರು ಹೇಳ್ತಾಳೆ. ಯಾವಾಗ ಹೊಟ್ಟೋಗ್ ತಿಂದಾರೋ ಇಲ್ವೋ ಅವರು. ನೋಡಕ ಅಮ್ಮ ಕಂಜೂಸಂಗ ಆಡ್ತಾಳೆ. ನೀನು ನೋಡಿಲ್ವಾ ಊಟ ಇಕ್ಕುವಾಗ? ನೋಡಿಕ್ಕು ನೋಡಿಕ್ಕು ಅನ್ನೋಳು. ಸೊಸೆ ಊಟ ಇಕ್ತಿದ್ರೆ ಅಮ್ಮ ಮುಂದ್ಗಡೆ ನಿಂತ್ಕೊತಿಲ್ವಾ? ಎಷ್ಟಿಕ್ಕಳೋ ಏನು ಮಾಡೋಳು ಅಂತ ಅಮ್ಮ ನೋಡಿದ್ರೆ ಗೊತ್ತಾಯ್ತದೆ ಹುಟ್ಟು ಕಂಜೂಸು ಅಂತ. ಇವ್ಳು ನೋಡಿದ್ರೆ ಹಂಗೆ ಆಡ್ತಾಳೆ, ಹಂಗಿರ್ತಾಳೆ ನನ್ನ ಮಗಳು, ಹಿಂಗಿರ್ತಾಳೆ, ಮಾರಾಣಿ ಹಂಗಿರ್ತಾಳೆ ಅಂತ. ನ್ಯಾಯವಾಗಿ ತಿನ್ನಕ್ಕೆ ಊಟ ಇದ್ದದೋ ಇಲ್ವೋ. ಅಷ್ಟೆಲ್ಲ ಆಸ್ತಿ ಅದೇ, ಆದ್ರೂ ಯಾಕಂಗ್ ಅಡುಗೆ ಮಾಡ್ಕೊಂಡವು? ಅದು ಬೀಗ್ರ ಮನೆಯವ್ರಿಗೆ ಆ ಮಟ್ರಿಗೆ ಅಡುಗೆ ಮಾಡೋರೆ ಅಂದ್ರೆ ಇನ್ನು ಅವ್ರ ಮನೇಲಿ ಇನ್ ಹೆಂಗ್ ಮಾಡ್ಕೋಬೇಡ ಯಪ್ಪ. ಹ್ಞೂ, ಅಯ್ಯೋ ದೇವ್ರೆ. ಏನೋ ಮಾಡ್ಕೊಳ್ಳಿ ಬಾ, ನಮ್ಗೆ ಯಾಕೆ? ಏನಾರು ಮಾಡ್ಕೊಳ್ಳಿ. ನಮ್ಮ ಮುಂದ್ಗಡೆ ಬಂದು ಬಂದು ಹೇಳ್ತಾಳಲ್ಲ ಹಂಗೆ ಹಿಂಗೆ ಅಂತ. ಇನ್ನೊಂದ್ಸಲ ಬಂದು ಹೇಳಿ ಮಾಡ್ತೀನಿ ಅವಳಿಗೆ. ನಾವು ಕಂಡಿವಿಕಂತ ಹೋಗು ಅಂತ. ಊರಲ್ಲಿ ಯಾರು ಮಾತಾಡ್ಸಾರ ಅವಳನ್ನ? ನಮ್ಮನ್ ಬಿಟ್ರೆ ಗತಿ ಇಲ್ಲ ಅವಳಿಗೆ. ನಾವೇನೋ ಮಾತಾಡಿಸ್ತೀವಿ, ಅದಕ್ಕೆ ನಮ್ಮ ತಾವ್ ಬಂದು ಬಂದಂಗೆ ಹೇಳ್ತಾಳೆ. ನಾವು ಎಷ್ಟು ಬೇಕೋ ಅಷ್ಟೇ ಮಾತಾಡಬೇಕು, ಇಲ್ಲ ಅದು ಇದು ಹೇಳಿ ತಲೆ ಕೆಡಿಸ್ತಾಳೆ. ಅದೇ.
ಎಲ್ಗಮ್ಮಿ ಹೋಗಿದೆ ಇಷ್ಟೋ ತನಕ?
ಏ ಮಣಿ ಮನೆ ತಗ ಕೂತಿದೆ ಅಂತ ಹೇಳು.
ಅಲ್ಲೇನು ಮಾಡಕ್ ಹೋಗಿದೆ? ಅಲ್ಲಿ ತರಕ್ ಹೋಗ್ತೀನಿ ಅಂತ ಹೋಗ್ಬಿಟ್ಟು ಈಗ ಬಂದಿದ್ಯಲ್ಲ.
ಅಯ್ಯೋ, ಅಲ್ಲಿ ಮಾತಾಡ್ತಾ ಕೂತಿದೆ. ಅವರು ಹೊಸಿ ಹೋಗ್ತಿತ್ತಿಲ್ಲ, ಅಯ್ಯೋ ಎಷ್ಟು ಚೆನ್ನಾಗದೆ ಮನೆ, ಎಷ್ಟೊಂದೆಲ್ಲ ಆಸ್ತಿ ಅದೆ ಅಂತ.
ಅಲ್ಲ ಕಲೆ, ಅಡುಗೆ ಏನ ಹಂಗೆ ಮಾಡ್ಸಿದ್ರು? ಚೆನ್ನಾಗಿ ಮಾಡ್ಬೇಕು ತಾನೆ.
ಅದೇ ಅಪ್ಪ, ಅಷ್ಟೆಲ್ಲ ಇದ್ರು ಯಾಕಂಗ್ ಮಾಡಿದ್ರು ಕಾಣೆ. ನಾನೆಲ್ಲ ಹಂಗ್ ಮಾಡ್ಸಿರ್ತಾರೆ ಹಿಂಗ್ ಮಾಡ್ಸಿರ್ತಾರೆ ಅನ್ಕಂಡ್ರೆ ಏನು ಇಲ್ಲಕ್ಕೆ ಎಲ್ಲ ಒಂದು ಬಾತು, ಅದ್ಯಾವುದೋ ಒಂದು ಆಲೂಗೆಡ್ಡೆ ಪಲ್ಯ, ಅನ್ನ ಸಾರು ಹಂಗ ಮಾಡ್ಸಾರು. ಹೆಚ್ಚೆಚ್ಚಾಗಿ ಸ್ವೀಟು ಗೀಟು ಪಲ್ಯ ತರವರಿ ಮಾಡಿಸ್ಬೇಕು ತಾನೇ, ಅಷ್ಟೆಲ್ಲ ಮಡಿಕೊಂಡು.
ಎಲ್ಲೋ ಕಂಜೂಸಿರ್ಬೇಕಂತ ಹಾಕು.
ಆ ಕಂಜೂಸ ಹಂಗಾರೆ ಬೇಡ ಈ ಮದ್ವೆ. ಹಂಗಿರೋದು ಕಂಜೂಸ್ ಆದ್ರೆ. ಏ ಸುಮ್ ಕೂತ್ಕೋ, ಅಷ್ಟಕ್ಕೆಲ್ಲ ಮದ್ವೆ ಬೇಡ ಅಂದರ? ಏನೋ ಆತ್ರ ಕಷ್ಟ ಮಾಡೋರು ಅಷ್ಟೇ. ಆ ಕಂಜೂಸು ಅಷ್ಟೆಲ್ಲ ಇಲ್ವಾ? ಅಷ್ಟೆಲ್ಲ ಆಸ್ತಿ ಬದುಕಟ್ಟಾದೆ ಇನ್ಯಾರಿಗೆ, ನಿಮ್ಗೆ ತಾನೇ. ಸುಮ್ ಕೂತ್ಕೋ, ಮಾರಾಣಿಂಗ್ ಇರ್ಬೋದಕ್ಕಂತೆ. ಅಡ್ಗೆನೇ ಯಾವಾಗ ಮಾಡ್ಸಿಲ್ಲ ಅಂತೀಯಮ್ಮ? ಅಲ್ಲಿ ಮದ್ವೆ ಹೋದ್ಮೇಲೆ ಹೊಟ್ಟೆ ತುಂಬ ಊಟ ಕೊಟ್ಟಾರ ಇಲ್ವೋ? ಹೊಣೆ ಇಲ್ಲ, ಅಸ್ಕ ಇರಿಸ್ತಾರೆ ಇವಳನ್ನ. ಅಲ್ಲಿರೋರು ಯಾರು ಮನ್ಸಲ್ವಾ? ನೀನು ಆರ್ಗಿತ್ತಿ ಎಣ್ಣೆ ಹೆಂಗಿದ್ದದು ಕಂಡಿದ್ದಾಳ? ಒಡವೆ ಹಾಕಿದ್ಲಾ? ನಿನ್ಗೆ ಏನ್ ಬೇಕು ಇಷ್ಟ ಬೇಕಿದ್ ಮಾಡ್ಕೊ ತಿನ್ಬೋದು ಕಂತ ಕೂತ್ಕೋ. ಅಷ್ಟಕ್ಕೆ ಬೇಡ ಬೇಡ ಅನ್ಬೇಡ ನೀನು.
ಆದ್ರೂ ಯಾಕೋ ನಾವು ಒಂದು ನಾಲ್ಕು ಕಡೆ ವಿಚಾರಿಸ್ಬೇಕಿತ್ತು.
ಸುಮ್ ಕೂತ್ಕೋ ನೀನು. ವಿಚಾರಿಸ್ಬೇಕಿತ್ತು, ಹೋಗಿ ವಿಚಾರಿಸ್ಕೊ ಬರೋಗು. ಥು, ನಮ್ಮ ಮಮ್ಮಿ ಯಾಕೆ ಹಿಂಗ್ ಮಾಡೋದು? ನಾವೇ ಹೋಗಿ ನೋಡ್ನಿಲ್ವಾ? ಇನ್ನೇನಾಗ್ಬೇಕು? ಎಲ್ಲ ಇದ್ಮೇಲೆ ಇನ್ನೇನಾಗ್ಬೇಕು? ಏನ್ ವಿಚಾರಿಸಿ?
ಆಯ್ತು ಬಿಡು, ಹೋಗ್ಲಿ, ಅದಕ್ಕೆ ಅಂಗಡಿ.
ಸುಮ್ಮನಿರ್ಬೇಕು. ಮದ್ವೆ ಡೇಟು ಫಿಕ್ಸ್ ಮಾಡ್ಬಿಟ್ಟು ಹೇಳ್ತೀನಿ ಅಂದವ್ರೆ. ಬಟ್ಟೆ ಗಿಟ್ಟೆ ತೆಗಿಯಕ್ಕೆಲ್ಲ ಹೇಳ್ತೀವಿ, ಯಾಕೆ ಬಂದ್ಬಿಡಿ ಅಂದವ್ರೆ. ನಾವು ಬರೀ ಕೈ ಬಿಸ್ಕೊ ಹೋಗೋದು ಅಷ್ಟೇ, 1 ರೂಪಾಯಿ ಖರ್ಚು ಮಾಡಂಗಿಲ್ಲ. ಹಾಲೆ ಮದ್ವೆನೆ ಅಂತವ್ರೆಲ್ಲ, ಏನು ಮಾಡಲಿ ನಾನು? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.